ನೋಡಿ ನೋಡಿ, ಪೆನ್ನು ಕಿತ್ಕೊಳ್ಳಿ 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 ಕಿತ್ಕೊಳ್ಳಿ. ನೀವು ಬರ್ದ್ಬಿಟ್ರವ್ರು ಬರ್ದ್ಬಿಟ್ರವ್ರು ಬರ್ದ್ಬಿಟ್ರು
ಅಲ್ಲ ಬರಿಬೇಕು.
ಬರ್ದ್ಬಿಟ್ರು. ಕೊಡ್ತೀನಿ ಕೊಡ್ತೀನಿ.
ಅವ್ರು ಎಷ್ಟೊಂದು ಬರೆದ್ರು ಅಲ್ಲ, ಬರಿಬೇಕಂತೆ.
ಒಂದು
ಅಲ್ಲ, ನಾನು ಬರೆಯೋಷ್ಟೊತ್ತಿಗೆ ನೀವು ಎಷ್ಟೊಂದು ಬರ್ತಿದ್ರಿ?
ನೋಡಿ, ಬರ್ದೇ ಬಿಟ್ರು ಅವರು. 15-20 ವರ್ಷದಿಂದ ನೀವು ಆಟ ಆಡಿರ್ಲಿಲ್ಲ, ಇವತ್ತು ಆಟ ಆಡ್ತಾ ಇದ್ದೀರಾ, ನಿಮ್ಗೆ ಖುಷಿ ಅನಿಸ್ತಾ ಇದೆ. ಬಹಳ ಅದ್ಭುತವಾಗಿ ಮಾಡಿದ್ರು ಜ್ಯೋತಿ ಅವರು.
ಸ್ಯಾಂಕ್ಷನ್ ಮಾಡಿದ್ದೀನಿ ಎಲ್ಲ ಹೆಂಗಸರು. ಐದು ಗ್ಯಾರಂಟಿ ಇಲ್ಲ ಅಂತ ಅನ್ಕೋಬೇಡಿ ಎಲ್ಲರೂ.
ಐದು ಗ್ಯಾರಂಟಿ.
ಐದು ಗ್ಯಾರಂಟಿಗಳನ್ನು ಸಕ್ಸಸ್ ಆಗಿ ಬಿಡುಗಡೆ ಮಾಡಿದ್ದೀನಿ. ಅದೊಂದು ಗ್ಯಾರಂಟಿ ಅನ್ಕೊಳ್ಳಿ ಹೆಂಗಸರೆಲ್ಲ.
5 ಕೆಜಿ ಅಕ್ಕಿ, ಗೃಹಲಕ್ಷ್ಮಿ, ಬಸ್ಸಲ್ಲಿ ಫ್ರೀ,
ಐದರಲ್ಲಿ ಒಂದು ಎರಡು ಅಂತೀರಲ್ಲ, ಅನ್ಬೇಡಿ. ಐದು ಗ್ಯಾರಂಟಿ ಮಾಡಿದ್ದೀನಿ. ಐದು ಗ್ಯಾರಂಟಿ ಯೋಜನೆಗಳು.
ಏನ್ ಗ್ಯಾರಂಟಿ ಏನ್ ಮಾಡಿದ್ದೀರ? ಜಾರಿಗೆ ಮಾಡಿದೀನಿ, ಜಾರಿ ಮಾಡಿದೀನಿ, ಜಾರಿ ಮಾಡಿದೀನಿ.
ಬಸ್ಸು ಫ್ರೀ. ಹಾ, ಸ್ವಲ್ಪ ರೀ, ಅವರೇ ಹೇಳ್ತಾರೆ.
ಬಸ್ಸು,
ಹಾ, ಲೈಟು. ಹಾ ಹಾ, ಸ್ವಲ್ಪ ರೀ, ಸ್ವಲ್ಪ ರೀ ಮೇಡಮ್.
ಸಾರಿಗೆ, ಭಾಗ್ಯಜ್ಯೋತಿ, ಎಲೆಕ್ಟ್ರಿಕ್.
ಹಾ, ನೋಡಿ ಇಲ್ಲಿ. ಹಾ
ಭಾಗ್ಯ ಜ್ಯೋತಿ.
ಹಾ,
ಹರಿನಾಮದರಗಿಣಿ ಹಾರುತ್ತಿದೆ ಜಗದಿ, ಪರಮ ಭಾಗವತರು ಬಲೆಯ ಬೀಸುವರು. ಹರಿನಾಮದರಗಿಣಿ ಹಾರುತ್ತಿದೆ ಜಗದಿ, ಲೋಕ ಎಂಬ ಮಾರ್ಜಾಲ.
ಅಲ್ಲ, ಲಾಲಿ ಲಾಲಿ.
ಹೇಳಿ ಮತ್ತೆ
ಲಾಲಿ ಅಲ್ಲ ರೀ, ದೇವ್ರು ಬರ್ಲಿ.
ಚಿಲ್ಲರೆ ವಾಪಸ್ ಕೊಡಿ. ವಾಸ್ತವ್ಯಕ್ಕೆ ನಿಮ್ಮೆಲ್ಲರಿಗೂ ಕೂಡ ಅನಿಲ್ ಆಚಾರ್ಯ ಮತ್ತು ಲೀಲಾ ಆಚಾರ್ಯ ಮತ್ತು ನಮ್ಮ ರಾಮ್ ಪ್ರಸಾದ್ ಸರ್ ಮತ್ತು ಇನ್ನೊಬ್ಬರು ನಾಗೇಶ್ ಅಂತ ಬರ್ತಾರೆ. ಇವರೆಲ್ಲರೂ ಕೂಡ ನಿಮಗೆ ಬೆಳಗಿಂದ ಸಂಜೆಯವರೆಗೂ ಈ ಒಂದು ಹಳ್ಳಿಯ ಒಂದು ಸೊಗಡನ್ನ ಸವಿಯೋದಕ್ಕೆ ಎಲ್ಲರೂ ಕೂಡ ತುಂಬು ಹೃದಯದಿಂದ ಸಹಕಾರವನ್ನು ಕೊಡ್ತಾರೆ. ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿ.
ಒಂದು ನಿಮಿಷ.
ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತೆ ಆನಃ ಶೃಣ್ವನ್ನೋತಿಭಿಃ ದಸದನಂ ನಿಶುಸೀದ ಗಣಪತೆ ಗಣೇಶುತ್ವಾಮ.
ಎಲ್ಲ ಬಂದು ನಾ ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ನಾ ಬುತ್ತಿ ತಗೊಂಡ ಹೋಗ್ತೀನಿ ಹೊಲಕ, ತಗೊಂಡ ಹೋಗ್ತೀನಿ.
ಚಪ್ಪಾಳೆ. ಧನ್ಯವಾದಗಳು.
ಅವ್ರು ಮಲ್ಕೊಂಡ್ಬಿಟ್ರು.
ಶರಣೋತ್ಸವ.
ಇವಾಗ ಹೇಳೋದು ಕಷ್ಟ ಹೇಳಿ.
ಒಂದು ಇಡ್ಲಿ ಕಮ್ಮಿ ತಿನ್ನಿ ಅಂತ ಹೇಳ್ದೆ, ಆಗ್ಲೇ ಹೇಳ್ದೆ ಒಂದು ಇಡ್ಲಿ ಕಮ್ಮಿ.
ಮೋದಿ ಅಲ್ಲ.
ಓಹೋ, ಕೊಡ್ಕೊಡಿ ದಯವಿಟ್ಟು, ದಯವಿಟ್ಟು ನಂಬಿ ನಂಬಿ.
ನಿಮ್ಗೆ ಯಾರ್ಗ
ವಿಮಲಾ ಅವ್ರು ಇಲ್ಲಿ ನೋಡಿ, ನಂಬಿ ನಂಬಿ, ದಯವಿಟ್ಟು ನನ್ನ ನಂಬಿ ನಂಬಿ ನಂಬಿ.
ವಿಮಲಾ ಯಾರು ಇದೋ ಇದೋ ಯಾವ್ದು ಯಾವ್ದು
ಇದು ಇದು
ಓಟ್ ಕೊಡಿ ಅಂತ ಏನ್ ಹೇಳ್ತೀಯ ಮಗ?
ಇದು ಅಂತ ಯಾವ್ದು ತೋರಿಸ್ಕೊಂಡು ಗೊತ್ತಿಲ್ಲ. ಮೋದಿನ
ಲೆಹಂಗಾ ಲೆಹಂಗಾ ವೇಲದು.
ಲೆಹಂಗಾ ವೇಲ್ ಸೂಪರ್ ರೀ. ನಿಮ್ಮ ಹೆಸರೇನ್ರಿ? ಒಂದು ಚಪ್ಪಾಳೆ ಬರಲಿ.
ಏನ್ ತಿರುಗಿ ಹಾಕ್ತಾ ಇದಾರೆ ಎಲ್ಲ.
ಮಾಡಿ ಮಾಡಿ. ವಾವ್,
ಬಟ್ಟೆ ಮೇಲೆ ಹಾಕಲ್ಲ ರೀ, ಬಟ್ಟೆ ಮೇಲೆ ಸಂಡಿಗೆ ಹಾಕಲ್ಲ.
ಸೂಪರ್.
ಹಾಕ್ತಾರೆ, ಬಟ್ಟೆ ಮೇಲೆ ಹಾಕ್ತಾರೆ. ಹಪ್ಪಳ ಸಂಡಿಗೆನೂ ಹಾಕ್ತಾರೆ,
ಮಧ್ಯಾಹ್ನದ ಊಟಕ್ಕೆ ಇದೇ ಸಂಡಿಗೆ ಕರ್ಕೊಡ್ತೀವಿ.
ಸಂಡಿಗೆ ಹಾಕಲ್ಲ.
ಹಾಕ್ತಾರೆ.
ಧನ್ಯವಾದಗಳು. ಲೀಲ ಘನ ಲೀಲ ಜೋ ಜೋ ಕರುಣಾಲವಾಲ ಶ್ರೀಕೃಷ್ಣ ಜೋ ಜೋ ಗೋಪಿಸಾಗರ ಜೋ ಜೋ ಶ್ರೀ ರಂಗವಿಠಲನೆ ಜೋ ಜೋ. Very good, thank you. ನಿಮ್ಮ ಹೆಸರು ಹೇಳ್ಬಿಡಿ. ಓ, ಹೀಗೆ ಹಾಕೋದ ನವರತ್ನಗಳು. ಓ ನೋಡಿ, ಚಾಕ್ಲೇಟ್ಗಳು ಬೀಳ್ತಾ ಅಲ್ಲ ನೋಡು. ರೀಪ್ಲೇ ಮಾಡ್ತೀಯಾ? ರೀಪ್ಲೇ ಮೇಡಮ್, ಒಂದೇ ಒಂದ್ಸರಿ ಆಕ್ಷನ್ ರೀಪ್ಲೇ ಇರಲಿ. 1 2 3. ಲಾಲಿ ಹೇಳಿ, ಹರಿನಾಮ ಸಂಕೀರ್ತನೆನೇ ಹೇಳಿ, ಒಂದು ಲಾಲಿ ಹೇಳಿ.
ಜಗದೋದರ.
ಹಾ.
ಏ ಯಾಕೆ ದೇವ್ರದ್ದು ಯಾವ್ದಾದ್ರು ದೇವ್ರದ್ದು ಇಲ್ಲ. ಮಲಗಲ ಗೋಪಾಲ ಹೇಳ್ರಿ ಶೋಭಾ.
ಲಾಲಿ ಲಾಲಿ.
ಮಲಗಲ ಗೋಪಾಲ ಗೋಪಾಲ
ಲಾಲಿ ಹಯವದನ ಲಾಲಿ ರಂಗ
ಕರಬವಯುತಿಹುದೇ ಕೃಷ್ಣ ಮಲಗಲ ಗೋಪಾಲ ತಿರುಗಿ ತಿರುಗಿ ಮಲಗಿ.
ಲಾಲಿ ಶ್ರೀ.